ಓಂ ಶಾಂತಿ. ಸಮಸ್ತ Chandana Vahini ವೀಕ್ಷಕರಿಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ Mysore ಉಪವಲಯ ಕಡೆಯಿಂದ ತಮಗೆಲ್ಲರಿಗೂ ಆರ್ಥಿಕ ಸ್ವಾಗತ.
ಸಕಾರಾತ್ಮಕ ವಿಚಾರಗಳನ್ನು ಮಾಡ್ತಕ್ಕಂಥ ವಿಧಿ ಏನು, ವಿಧಾನ ಏನು ಸ್ವಲ್ಪ ತಿಳಿಸ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ ನಮಗೆ.
ಸೊ ಸಕಾರಾತ್ಮಕ ಚಿಂತನೆ, ಪಾಸಿಟಿವ್ ಥಾಟ್ಸ್ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಇವತ್ತು ಬಯಸ್ತೀವಿ ಪಾಸಿಟಿವ್ ಆಗಿರಬೇಕು, ಸಕಾರಾತ್ಮಕ ಇರಬೇಕು, ಒಳ್ಳೇದಾಗಬೇಕು, ಒಳ್ಳೆ ಥರದಲ್ಲಿ ಇರಬೇಕು ಅಂತಲೇ ಅಂದ್ಕೊಳ್ತೀವಿ. ಸಾಮಾನ್ಯವಾಗಿ ಹೇಳ್ತೀವಿ, ನಾನೇನೋ ಇವತ್ತು ಇಡೀ ದಿನ ಒಳ್ಳೆ ಥರದಲ್ಲೇ ಇರಬೇಕು ಅಂತ ಹೋದೆ, ಆದರೆ ಅವ್ರು ಯಾವ ಥರ ನನ್ನ ಜೊತೆ ನಡ್ಕೊಂಡ್ರು ಅಂದರೆ, ಅವ್ರು ಯಾವ ರೀತಿ ನನ್ನ ಜೊತೆ ಮಾತಾಡಿದ್ರು ಅಂತ ಹೇಳಿದ್ರೆ, ನನಗೆ ಕೋಪನೇ ಬರದೇ ಇದ್ದವ್ರಿಗೆ ಕೋಪ ಬರ್ಸ್ಬಿಟ್ರು. ಅಥವಾ ನಾನು ಎಷ್ಟೇ ಶಾಂತವಾಗಿರೋನ್ಗೆ, ನನ್ನಂಥ ಶಾಂತವಾಗಿರೋನ್ಗೆ ಅವರು ಕೆರಳಿಸ್ಬಿಟ್ರು ಅಂದರೆ ಅವ್ರ ಶಬ್ದ ಏನು ಹೇಗಿರ್ಬೋದು, ಅವ್ರ ವರ್ತನೆ ಹೇಗಿದ್ದಿರ್ಬೋದು, ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ನಮಗೆ ಅನೇಕ ಬಾರಿ ಒಪ್ಪಿಸ್ತಾರೆ. ಸಾಮಾನ್ಯವಾಗಿ ಎಂತಹದ್ದೇ ಮಾತು ಬಂದರೂ, ಎಂತಹದ್ದೇ ಪರಿಸ್ಥಿತಿ ಬಂದರೂ ಕೂಡ ಶಾಂತವಾಗಿ ಸಕಾರಾತ್ಮಕವಾಗಿ ಯಾವ ಮನಸ್ಸು ತಗೊಳುತ್ತೆ ಅಂದರೆ ಚಾರ್ಜಬಲ್ ಬ್ಯಾಟ್ರಿ. ಸೊ ಮನಸ್ಸನ್ನು ಅಥವಾ ಆತ್ಮವನ್ನು ಯಾವ ವ್ಯಕ್ತಿ ಪ್ರತಿನಿತ್ಯ ಚಾರ್ಜ್ ಮಾಡಿರ್ತಾನೆ ಅಂದರೆ ಅರ್ಥ ಮೆಡಿಟೇಷನ್ ಅಥವಾ ರಾಜಯೋಗ ಧ್ಯಾನಾಭ್ಯಾಸ ಯಾವ ವ್ಯಕ್ತಿ ಮಾಡ್ತಾನೆ ಆ ವ್ಯಕ್ತಿಯಲ್ಲಿ ಪಾಸಿಟಿವ್ ಓರಾ, ಸಕಾರಾತ್ಮಕತೆ ಹೆಚ್ಚುತ್ತಾ ಹೋಗುತ್ತೆ. ಆಗ ಇಡೀ ದಿನ ವ್ಯವಹಾರದಲ್ಲಿ ಯಾವುದೇ ತರಹದ ಪ್ರಸಂಗಗಳು ಬಂದರೂ ಕೂಡ, ಎಂತಹದ್ದೇ ಸಂದರ್ಭ ಬಂದರೂ ಕೂಡ ಆ ವ್ಯಕ್ತಿಯ ವ್ಯವಹಾರ ಶಾಂತವಾಗಿ, ಪ್ರೀತಿಯಿಂದ, ಗೌರವಯುತವಾಗಿ ನಡ್ಕೊಳ್ತಾನೆ. ಸೊ ಹಾಗಾಗಿ ಆಧ್ಯಾತ್ಮ ಏನಿದೆ, ಆಧ್ಯಾತ್ಮ ಅದರಲ್ಲೂ ರಾಜಯೋಗ ಎಲ್ಲ ಯೋಗಗಳಿಗೂ ಕೂಡ ಇದು ರಾಜಯೋಗ ತುಂಬಾ ಸುಪೀರಿಯರ್ ಯೋಗ ಅಂತ ಹೇಳ್ಬೋದು. ಇದರ ಒಂದು ಅಭ್ಯಾಸವನ್ನು ಯಾವ ವ್ಯಕ್ತಿ ಪ್ರತಿನಿತ್ಯ ದಿನನಿತ್ಯ ಅಭ್ಯಾಸ ಮಾಡ್ತಾನೆ, ಅವನ ಜೀವನದಲ್ಲಿ ಪಾಸಿಟಿವಿಟಿ, ಸಕಾರಾತ್ಮಕತೆ ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಆತನ ವ್ಯವಹಾರ, ವ್ಯಕ್ತಿತ್ವ ಎಲ್ಲವೂ ಕೂಡ ಒಂದು ರೀತಿ ದೈವ ಮಾನವನ ರೀತಿ ಇರುತ್ತೆ. ಸಾಮಾನ್ಯವಾಗಿ ದೇವರಂಥ ಮನುಷ್ಯ, ಎಷ್ಟು ಒಳ್ಳೆಯ ಗುಣ ಇದೆ, ಅವನ ಹತ್ರ ಎಷ್ಟೇ ನೀವು ಜೋರಾಗಿ ಮಾತಾಡಿದ್ರು ಆತ ಮಾತ್ರ ಮೆಲು ಧ್ವನಿಲೇ ಮಾತಾಡ್ತಾನೆ. ಅವನ ಜೊತೆ ನೀವು ಹೇಗೆ ವ್ಯವಹರಿಸಿದ್ರು ಆತನ ಒರಿಜಿನಾಲಿಟಿ ಹೇಗಿದೆ ಅಂದರೆ ತುಂಬ ಸೌಮ್ಯವಾಗಿದೆ, ತುಂಬ ಒಂದು ದೇವತಾ ಮನುಷ್ಯನ ರೀತಿ ವರ್ತಿಸ್ತಾನೆ ಅಂತ ಹೇಳ್ತಾರೆ. ಯಾವುದರಿಂದ? ಆತನ ಒಳಗಡೆ ಮನಸ್ಸಿನಲ್ಲಿ ಬರುವಂತಹ ಸಕಾರಾತ್ಮಕ ಚಿಂತನೆಯಿಂದ. ಸೊ ವ್ಯಕ್ತಿ ಹೇಗಿರ್ತಾನೋ ವ್ಯಕ್ತಿತ್ವನೂ ಹಾಗೆ ಇರುತ್ತೆ. ಆತನ ನಡವಳಿಕೆಯಲ್ಲಿ, ಮಾತಲ್ಲಿ ಎಲ್ಲವೂ ಕೂಡ ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಇವರು ನೆಗೆಟಿವ್ ವ್ಯಕ್ತಿತ್ವ ಉಳ್ಳವರು ಅಥವಾ ಇವರು ಪಾಸಿಟಿವ್ ವ್ಯಕ್ತಿತ್ವ ಉಳ್ಳವರು, ಇವರು ತುಂಬ ವೇಸ್ಟು ಅಥವಾ ಇವರು ತುಂಬ ಸ್ವಾರ್ಥಿಗಳು, ಈ ರೀತಿಯಾಗಿ ನಾವು ಅನೇಕರನ್ನ ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ ವೀಕ್ಷಕರೇ, ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಲ್ಲೂ ಕೂಡ ನಾನು ಪ್ರಾರ್ಥಿಸ್ಕೊಳ್ಳೋದೇನೆಂದರೆ, ವಿನಂತಿಸ್ಕೊಳ್ಳೋದೇನೆಂದರೆ, ತಮ್ಮ ಜೀವನದಲ್ಲಿ ಸಾಮಾನ್ಯವಾಗಿ ಇವತ್ತು ನಾವು ಹೇಳೋದು ಮನುಷ್ಯನ ಜೀವನಕ್ಕೆ ಏನಪ್ಪಾ ಬೇಕು ಅಂದರೆ ರೋಟಿ, ಕಪಡ, ಮಕಾನ್ ಅಂತ ಹೇಳ್ತೀವಿ. ಇಷ್ಟಿದ್ರೆ ಸಾಲದ? ಸಾಕಲ್ಲ. ಒಬ್ಬ ಮನುಷ್ಯ ಬದುಕಲಿಕ್ಕೆ ಇನ್ನೇನು ಬೇಕು? ಮನೆ ಇರಬೇಕು, ಟೈಮ್ ಟೈಮ್ ಒತ್ತೊತ್ತಿಗೆ ಆಹಾರ ಸಿಗಬೇಕು, ಅಥವಾ ಒಂದು ಖರ್ಚು ಮಾಡಲಿಕ್ಕೆ ಒಂದಷ್ಟು ಕಾಸಿರಬೇಕು, ಇಷ್ಟಿದ್ರೆ ಸಾಕು ಅಂತ. ಆದರೆ ಮನುಷ್ಯನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಗೌರವ, ಪ್ರೀತಿ ಇವೆಲ್ಲ ಸಿಗಬೇಕಂದ್ರೆ ಮನುಷ್ಯ ಆಧ್ಯಾತ್ಮಿಕದ ಮಾರ್ಗದಲ್ಲಿ ನಡೆಯೋದನ್ನು ಕಲಿಬೇಕು. ಇದರಿಂದ ಅವನ ಜೀವನದಲ್ಲಿ ಬದಲಾವಣೆಗಳು ಬರುತ್ತೆ. ಯಾವ ವ್ಯಕ್ತಿಯೂ ಕೂಡ ಹುಟ್ಟಿನಿಂದನೇ ಕೆಟ್ಟವನಾಗಿರೋದಿಲ್ಲ ಅಥವಾ ಹುಟ್ಟಿನಿಂದಾನೇ ಅವನು ಒಳ್ಳೆಯವನಾಗಿರೋಲ್ಲ. ಅವನು ಕಲಿಯುವಂತಹ ಸಂಸ್ಕಾರ ಏನಿದೆ ಆ ಸಂಸ್ಕಾರದ ಆಧಾರದ ಮೇಲೆ ಒಳ್ಳೆಯ, ಕೆಟ್ಟವ ಅಥವಾ ಮಹಾತ್ಮ, ದೇವಾತ್ಮ, ಧರ್ಮಾತ್ಮ, ಪುಣ್ಯಾತ್ಮ, ಪಾಪಾತ್ಮ, ನೀಚಾತ್ಮ ಅಂತ ಗುರುತಿಸ್ತೀವಿ. ಸೊ ಹಾಗಾಗಿ ಆತ್ಮ ಏನಿದೆ, ಆತ್ಮದ ಒಂದು ಸೂಕ್ಷ್ಮ ಇಂದ್ರಿಯ ಈ ಮನಸ್ಸು. ಮನಸ್ಸಿನಲ್ಲಿ ಇಷ್ಟೆಲ್ಲ ಕೆಲಸಗಳು ನಡೆಯುತ್ತೆ. ಹಾಗಾಗಿ ಮನಸ್ಸನ್ನು ಸರಿಪಡಿಸ್ಕೊಂಡ್ರೆ ಇಡೀ ಜೀವನ ನಮ್ಮದು ಸುಖಕಾರಿಯಾಗಿರುತ್ತೆ. ಸೊ ಹಾಗಾಗಿ ವೀಕ್ಷಕರೇ, ಇವತ್ತೆಲ್ಲರೂ ಕೂಡ ಬಯಸ್ತೀವಿ ಸುಖ ಶಾಂತಿಯ ಜೀವನ ಮಾಡಬೇಕು, ಸುಖವಾಗಿರಬೇಕು, ನೆಮ್ಮದಿಯಾಗಿರಬೇಕು, ಸಂತೋಷವಾಗಿರಬೇಕು ಅಂತ. ಆದರೆ ಈ ಸಂತೋಷ, ನೆಮ್ಮದಿ, ಸುಖ ಎಲ್ಲ ಎಲ್ಲಿಂದ ಬರುತ್ತೆ? ನನ್ನಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ನಾನು ತಂದುಕೊಂಡ್ರೆ, ನನ್ನ ವಿಚಾರದಲ್ಲಿ ಸತ್ಯತೆ, ನನ್ನ ಮಾತಿನಲ್ಲಿ ನಂಬಿಕೆ, ಪ್ರಾಮಾಣಿಕತೆ ಇವನ್ನೆಲ್ಲ ಬೆಳೆಸ್ಕೊಂಡಾಗ, ಅವನ್ನೆಲ್ಲ ಬೆಳೆಸ್ಕೊಳ್ಳೋದು ಕೂಡ ಕಷ್ಟ. ಸಾಮಾನ್ಯವಾಗಿ ಹೇಳ್ತೀವಿ, ಇವತ್ತಿನ ಪ್ರಪಂಚದಲ್ಲಿ ಯಾರು ಸತ್ಯವಾಗಿದ್ದಾರೆ, ಯಾರು ಪ್ರಾಮಾಣಿಕತೆಯಿಂದ ಇದ್ದಾರೆ, ಯಾರನ್ನ ನಾವು ನಂಬಬಹುದು ಅಂತ ಜನ ಕೇಳ್ತಾರೆ. ನೋಡಿ, ನಮ್ಮ ಮೇಲೆ ನಂಬಿಕೆ ಉಳಿಸ್ಕೊಳ್ಳೋದು ಅಥವಾ ನಂಬಿಕೆ ಕಳ್ಕೊಳ್ಳೋದು ಅದು ನಮ್ಮ ಮೇಲಿದೆ. ಸೊ ನಾನು ಒಬ್ಬ ನಂಬಿಕಸ್ಥ ವ್ಯಕ್ತಿ ಆಗಬೇಕು, ಅದನ್ನೆಲ್ಲ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನನ್ನ ಜೀವನದಲ್ಲಿ ಕಲಿಬೇಕಾಗಿರುವಂಥ ಪಾಠ ಆಧ್ಯಾತ್ಮ. ಈ ಆಧ್ಯಾತ್ಮ ಜೀವನ ನಮ್ಮನ್ನು ಹಾಗಂತ ಅನೇಕರು ತಿಳ್ಕೊಳ್ತಾರೆ. ಸೊ ಸನ್ಯಾಸಿ ಆಗ್ಬಿಡ್ಬೇಕಾ, ಅಧ್ಯಾತ್ಮ ಅಂದರೆ ನಾವು ಡ್ರೆಸ್ ಚೇಂಜ್ ಮಾಡಿಬಿಡ್ಬೇಕಾ ಅಥವಾ ಅಡ್ರೆಸ್ ಚೇಂಜ್ ಮಾಡಿಬಿಡ್ಬೇಕಾ, ಮನೆ ಚೇಂಜ್ ಮಾಡಿಬಿಡ್ಬೇಕಾ, ಎಲ್ಲವನ್ನೂ ಬಿಟ್ಟು ಬಿಡಬೇಕಾ ಅಂತ ಇಲ್ಲ ವೀಕ್ಷಕರೇ. ಪರಮಾತ್ಮ ಹೇಳುವಂಥದ್ದು ಯಾರನ್ನೂ ಬಿಡು ಅಂತ ಹೇಳಲ್ಲ. ಪರಮಾತ್ಮ ಹೇಳುವಂಥದ್ದು ನಿನಗೆ ಯಾವುದು ಅಹಿತಕಾರಿಯಾಗಿದೆಯೋ, ನಿನಗೆ ಯಾವುದು ದುಃಖ ಕೊಡ್ತಾ ಇದೆಯೋ, ನಿನಗೆ ಯಾವುದು ಒಳ್ಳೇದಲ್ವೋ ಆ ಕೆಟ್ಟದ್ದನ್ನು ಬಿಡು ಅಂತ ಹೇಳ್ತಾನೆ ಹೊರತು ಪರಮಾತ್ಮ ಯಾವತ್ತೂ ಕೂಡ ನೀನು ಮನೆ ಬಿಡು, ಊಟ ಬಿಡು, ಅದು ಬಿಡು, ಇದು ಬಿಡು ಅಂತ ಕೇಳೋದಿಲ್ಲ. ಸೊ ಹಾಗಾಗಿ ಯಾವುದು ಅರಿಷಡ್ ವರ್ಗಗಳು, ವಿಕಾರಗಳೇನಿದೆ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಇವು ನಾವು ಮನುಷ್ಯರನ್ನ ಹಾಳು ಮಾಡಿದೆ. ಸೊ ಹಾಗಾಗಿ ಇದೆಲ್ಲವನ್ನ ನಾವು ಬಿಡಬೇಕು ಅಥವಾ ಕಡಿಮೆ ಮಾಡಬೇಕು, ತ್ಯಜಿಸ್ಕೊಳ್ಬೇಕಂದ್ರೆ ನಾವು ಆಧ್ಯಾತ್ಮಿಕದ ಮಾರ್ಗದಲ್ಲಿ ಹೋಗಬೇಕು. ಆಗ ನಮಗೆ ಒಂದು ಒಳ್ಳೆಯ ಜೀವನ ಸಿಗುತ್ತೆ. ಹಾಗಂತ ನಾವೆಲ್ಲ ಬುದ್ಧ ಆಗ್ಬಿಡ್ಬೇಕು, ಗಾಂಧೀಜಿ ಆಗ್ಬಿಡ್ಬೇಕು, ಬಸವಣ್ಣ ಆಗ್ಬಿಡ್ಬೇಕು ಅಂತಿಲ್ಲ. ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕತೆಯನ್ನು ಅಳವಡಿಸ್ಕೊಂಡು ನೋಡಿ, ಸೊ ಜೀವನ ಹೇಗಿರುತ್ತೆ, ತುಂಬ ಸುಖಕಾರಿಯಾಗಿರುತ್ತೆ, ತುಂಬ ಚಂದವಾಗಿರುತ್ತೆ. ಸಾಮಾನ್ಯವಾಗಿ ಇವತ್ತು ಅವರೇನಪ್ಪ ಸುಖವಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ, ಚೆನ್ನಾಗಿದ್ದಾರೆ ಅಂದ್ರೆ ಅರ್ಥ ಅವರು ಒಂದಲ್ಲ ಒಂದು ಆಧ್ಯಾತ್ಮದ ಮಾರ್ಗದಲ್ಲಿ, ಪರಮಾತ್ಮ ತೋರಿಸ್ಕೊಟ್ಟಂಥ ಒಂದು ಒಳ್ಳೆ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನಡೀತಾ ಇರ್ತಾರೆ. ಸೊ ಅದಕ್ಕೋಸ್ಕರ ತಮ್ಗೆಲ್ರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪ್ರತಿಯಾಗಿ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಆತ್ಮೀಯವಾದಂಥ ನಿಮಂತ್ರಣವನ್ನು ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಬನ್ನಿ. ಈ ಒಂದು ಸತ್ಯ ವಿಚಾರ ಯಾವುದಿದೆ, ಆತ್ಮ ಮತ್ತು ಪರಮಾತ್ಮ, ಇದೆರಡೇ ಮೇನ್ ಎಟರ್ನಲ್ ಸತ್ಯ ಮತ್ತು ಯೂನಿವರ್ಸಲ್ ಸತ್ಯ. ಇದನ್ನು ತಿಳ್ಕೊಳ್ಳಿ. ಇದನ್ನು ತಿಳ್ಕೊಂಡು ನಿಮ್ಮ ಜೀವನದಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದ ಜೀವನ ನಡೆಸಿ. ಸಾಮಾನ್ಯವಾಗಿ ಇವತ್ತು ಮನುಷ್ಯರು ಯಾರು ಕೇಳಿದ್ರು ಕೂಡ ಆರೋಗ್ಯ ಸರಿ ಇಲ್ಲ. ಯಾಕೆ ಯಾಕೆ ಆರೋಗ್ಯ ಸರಿ ಇಲ್ಲ? ಅನೇಕ ಚಿಂತೆಗಳು. ಚಿಂತೆಗಳು ಯಾತಕ್ಕೆ ಮಾಡ್ತಾ ಇದ್ದೀವಿ? ಯಾಕೆ ಅಂದರೆ ಚಿಂತನೆ ಮಾಡೋದನ್ನು ಬಿಟ್ಟು ಚಿಂತೆ ಮಾಡ್ತಾ ಇದ್ದೀವಿ. ಬೇಡದೇ ಇರೋ ಚಿಂತೆ ಮಾಡ್ತಾ ಇದ್ದೀವಿ, ವ್ಯರ್ಥ ಚಿಂತೆ ಮಾಡ್ತಾ ಇದ್ದೀವಿ, ಆಗೋಗಿರೋದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀವಿ, ಮುಂದೆ ಆಗಬೇಕಾಗಿರೋದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀವಿ. ಇದೆಲ್ಲದನ್ನ ಬಿಟ್ಟು ವರ್ತಮಾನದಲ್ಲಿ ನಾನು ಆತ್ಮ, ನನ್ನ ಆತ್ಮದ ಯಥಾರ್ಥ ಜ್ಞಾನವನ್ನು ತಿಳ್ಕೊಂಡು ಖುಷಿಯಾಗಿ ಸಂತೋಷವಾಗಿ, ಏಕೆಂದರೆ ಆತ್ಮದ ಒರಿಜಿನಲ್ ಗುಣನೇ ಶಾಂತಿ, ಪ್ರೀತಿ, ಆನಂದ, ಶಕ್ತಿ, ಜ್ಞಾನ, ಪವಿತ್ರತೆ. ಇದನ್ನೆಲ್ಲ ಮರೆತು ನಾನು ಅದಕ್ಕೆ ವಿರುದ್ಧವಾಗಿ ಹೋಗ್ತಾ ಇದ್ದೀನಿ. ದುಃಖ, ಅಶಾಂತಿ, ನೋವು, ಗೊಂದಲ, ಹಿಂಸೆ, ಹೊಟ್ಟೆ ಕಿಚ್ಚು, ಸೊ ಇದೆಲ್ಲವನ್ನ ಬಿಡಬೇಕು ಅಂತ ಹೇಳಿದ್ರೆ ಒಂದನ್ನು ಬಿಟ್ಟರೆ ಇನ್ನೊಂದನ್ನು ಪಡ್ಕೊಳ್ತೀವಿ. ಸೊ ಶಾಂತಿ ಬೇಕು, ಅದಕ್ಕೆ ಅಶಾಂತಿ ಇದೆ. ಸೊ ಅಶಾಂತಿ ಹೋಗ್ಲಾಡಿಸ್ಕೋಬೇಕಂದ್ರೆ ಶಾಂತಿ ಮಾರ್ಗದಲ್ಲಿ ಹೋಗಬೇಕು. ಪ್ರೀತಿ ಬೇಕು, ಬಟ್ ದ್ವೇಷ ಮಾಡ್ತಾ ಇದ್ದೀವಿ. ಸೊ ದ್ವೇಷ ಬೇಡ, ಯಾರಿಗೆ ತಾನೇ ಇಷ್ಟ ಆಗುತ್ತೆ ದ್ವೇಷ? ಎಲ್ರಿಗೂ ಪ್ರೀತಿ ಬೇಕು. ಸೊ ಪ್ರೀತಿಯ ಮಾರ್ಗ ಕಂಡುಕೊಳ್ಳೋಣ, ಎಲ್ಲರನ್ನೂ ಪ್ರೀತಿಸೋಣ, ಎಲ್ಲರ ಜೊತೆನೂ ಕೂಡ ಪ್ರೀತಿಯಿಂದ ನಡ್ಕೊಳ್ಳೋಣ. ಸೊ ನಾವೇನಾಗಿದೆ ಇವತ್ತು? ಸ್ವಾರ್ಥಿಗಳಾಗಿದ್ದೀವಿ. ಸೊ ಆ ಸ್ವಾರ್ಥತೆಯನ್ನು ಬಿಟ್ಟು ನಿಸ್ವಾರ್ಥದಿಂದ ಎಲ್ಲರೂ ನಮ್ಮವರು, ವಿಶ್ವ ಭ್ರಾತೃತ್ವ ಅಥವಾ ಸಹೋದರತ್ವದ ಒಂದು ದೃಷ್ಟಿಯಲ್ಲಿ ನಾವೆಲ್ಲರನ್ನೂ ನೋಡಿದ್ದಾದರೆ, ಆತ್ಮೀಯತೆಯಿಂದ ಎಲ್ಲರನ್ನೂ ನೋಡಿದ್ದಾದರೆ, ಎಲ್ಲರನ್ನೂ ಕೂಡ ಆತ್ಮ ಅಂತ ತಿಳ್ಕೊಂಡು ನಾವು ವ್ಯವಹರಿಸಿದ್ದೇ ಆದರೆ ನಮ್ಮಲ್ಲಿ ಆತ್ಮೀಯತೆ, ಸಹೋದರತ್ವದ ಭಾವನೆ ಎಲ್ಲವೂ ಕೂಡ ನಮ್ಮಲ್ಲಿ ಬೆಳೀತಾ ಹೋಗುತ್ತೆ. ಸೊ ಹಾಗಾಗಿ ಮನಸ್ಸು ಅಥವಾ ಜೀವನ ಮೇನು ನಮ್ಮ ಜೀವನಕ್ಕೆ ಆಧಾರನೇ ನಮ್ಮ ಮನಸ್ಸು, ಮನಸ್ಸಿನಲ್ಲಿ ಬರುವಂಥ ಆಲೋಚನೆಗಳು. ಹಾಗಾಗಿ ವೀಕ್ಷಕರೇ, ಇವತ್ತಿಂದನೇ ನಾವು ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ಳುವಂತಹ ಕಾರ್ಯಕ್ರಮನ ಶುರು ಮಾಡೋಣ. ಹೇಗೆ ತಮಗೆಲ್ಲ ಗೊತ್ತು, ಹಬ್ಬ ಬಂತು ಅಂತ ಹೇಳಿದ್ರೆ ಹಬ್ಬಕ್ಕೋಸ್ಕರ ನಾವು ಮನೆಯೆಲ್ಲ ಸ್ವಚ್ಛ ಮಾಡ್ತೀವಿ. ಯಾತಕ್ಕೆ ಪ್ರತಿ ಹಬ್ಬ ಹಬ್ಬಕ್ಕೂ ಸ್ವಚ್ಛ ಮಾಡ್ತಾ ಇರ್ತೀವಿ? ಏಕೆಂದರೆ ಆ ಹಬ್ಬಗಳು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಬರ್ತಾನೆ ಇರುತ್ತೆ. ಹಾಗಾಗಿ ಮನಸ್ಸನ್ನು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಸ್ವಚ್ಛ ಮಾಡೋದಲ್ಲ, ಗಳಿಗೆ ಗಳಿಗೆಗೂ ಕೂಡ ನಾನು ನನ್ನ ಮನಸ್ಸನ್ನು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರನೇ ಈ ಒಂದು ನಾನು ಶಾಂತ ಸ್ವರೂಪಾತ್ಮ, ಪ್ರೇಮ ಸ್ವರೂಪಾತ್ಮ, ಆನಂದ ಸ್ವರೂಪಾತ್ಮ, ಸುಖ ಸ್ವರೂಪಾತ್ಮ, ಪವಿತ್ರತಾ ಸ್ವರೂಪಾತ್ಮ, ಈ ರೀತಿ ವಿಚಾರಗಳನ್ನು ನಾನು ಮನಸ್ಸಿಗೆ ಕೊಡ್ತಾ ಹೋಗಬೇಕು. ಈ ರೀತಿ ಚಿಂತನೆಗಳನ್ನು ನಾನು ಮಾಡ್ತಾ ಹೋದಾಗ ಖಂಡಿತ ನನ್ನ ಮನಸ್ಸು ಶಕ್ತಿಶಾಲಿ ಆಗಿರುತ್ತೆ. ಶಕ್ತಿಶಾಲಿ ಮನಸ್ಸು ಶಕ್ತಿಶಾಲಿ ನಿರ್ಣಯಗಳನ್ನು ತಗೊಳುತ್ತೆ. ಹಾಗಾಗಿ ಸಕಾರಾತ್ಮಕ ಚಿಂತನೆಗಳು ನಮ್ಮ ಜೀವನಕ್ಕೆ ಒಂದು ಬೆಲೆ, ಗೌರವವನ್ನು ತಂದುಕೊಡುತ್ತೆ ಅಂದಮೇಲೆ ಯಾತಕ್ಕೆ ನಾವು ಸಕಾರಾತ್ಮಕ ಚಿಂತನೆಗಳನ್ನು ಮಾಡಬಾರ್ದು? Be positive.